ಈ ದಿನದ ರಾಶಿ ಭವಿಷ್ಯ ತಿಳಿಸ್ಕೊಡ್ತೀರಾ?
ಹಾ, ನಮ್ ಸುಷ್ಮಾರ್ ಹೆಂಗಿದ್ದಾರೆ ಅಂದ್ರೆ ಯಾವ ಇದು ಹೇಳಿದ್ರು ಏನ್ ಹೇಳಿದ್ರು ಕೇಳಿಲ್ಲ. ಒಟ್ಟು ಹನ್ನೆರಡು ರಾಶಿ ಫಲ ಫಲ ಹೇಳ್ಬಿಟ್ರೆ ಅವ್ರ ರಾಶಿ ಬಂತು ಅಂದ್ರೆ ಅವ್ರ ರಾಶಿ ಒಳ್ಳೇದಿದೆ ಅಂದ್ಬಿಟ್ರೆ ಓ ಒಳ್ಳೇದಾಗದೆ ಅಂದಂಗೆ. ಎಲ್ಲರೂ ಮುಖ್ಯಮಂತ್ರಿ ಆಗಕ್ಕಾಗತ್ತಾ? ಎಲ್ಲರೂ ಪ್ರಧಾನಮಂತ್ರಿ ಆಗಕ್ಕಾಗತ್ತಾ? ಅವ್ರು ಯೋಗ ಇದ್ದಾರ ಆಗ್ತಾರಪ್ಪ ಅಂತೇಳಿ ನಾವೇನ್ ಸುಮ್ನೆ ಇರಕ್ಕಾಗತ್ತಾ? ಅವ್ರಿದ್ದಕ್ಕೆ ಅವರಷ್ಟೇ ನಾವು ಅಟ್ಲೀಸ್ಟ್ ಪ್ರಯತ್ನ ಪಡಬೇಕು, ಪ್ರಯತ್ನ ಇರ್ಬೇಕು ಮನುಷ್ಯನಿಗೆ. ಇದೇ ಸನಾತನ ಧರ್ಮ ಕಾರ್ಯಕ್ರಮ. ಸನಾತನ ಧರ್ಮ ಕಾರ್ಯಕ್ರಮ ಅಂದ್ರೆ ಪ್ರಯತ್ನ ಇಲ್ಲದೆ ಏನೂ ಇಲ್ಲ. ರಿಸಲ್ಟ್ ಯಾರು ಕೊಡ್ತಾರೆ ನಿಮಗೆ? ಅದೇ ಕಾರ್ಯಕ್ರಮ. ಅದೇ ಆ ಪಾಯಿಂಟ್ ಎಲ್ಲಿರ್ತಾರೆ ರೀಚ್ ಆಗ್ಬೇಕು, ಎಲ್ಲಿರುತ್ತೆ ಅಲ್ಲಿ ಹೋಗ್ಬೇಕು. ಹಾ, ಇವ್ರು ಹೇಳ್ಬಿಟ್ರು ಇನ್ನೇನು ಇನ್ನೇನ್ ಟೈಮ್ ಆಗ್ತಾ ಬಂದ್ಬಿಡ್ತು ಅಂತ ಕಾಣುತ್ತೆ. ಈಗ ಅವ್ರು ಮೊದಲನೇದಾಗಿ ಬರತಕ್ಕಂಥದ್ದು ವಿಶೇಷವಾಗಿ ಜ್ಯೋ ಜ್ಯೋತಿಷ, ಈ ದಿನ ಜ್ಯೋತಿಷ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ಮೇಷರಾಶಿ. ನೋಡಿ, ಗುರುಜಿಗಳು ಹೇಳ್ತಾರೆ ಅಂದ್ರೆ ಅವ್ರಿಗಾಗ್ಲೇ ಮನದಟ್ಟಾಗಿ ಇದೇ ನಾನು ಹೇಳೋದು, ಪರದೆ ಹಿಂದೆ ಕೆಲಸ ಮಾಡೋರಂದ್ರೆ ಇವರೇ, ಗೊತ್ತಾಯ್ತಾ? ನಾನ್ ಮಾತ್ರ ಎದುರುಗಡೆ ಕಾಣ್ತೀನಿ, ಬೇರೆ ಹಿಂದೆ ಪಾಪ ಎಷ್ಟೋ ಕ್ಯಾಮ್ರಾಮ್ಯಾನ್ಗಳು ಇರ್ತಾರೆ, ಪಿ ಸಿ ಆರ್ ಇರ್ತಾರೆ, ಅಲ್ಲಿ ಕೆಲಸ ಮಾಡೋರು ಇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ಲದಕ್ಕೆಲ್ಲ ಅನುಪದಿ ಅನು ಎಲ್ಲ ಅನುಕೂಲ ಮಾಡ್ಕೊಂತ ಮೂಲ ಕರ್ತಕರಾದ ಎಂ ಡಿಗಳು ಇರ್ತಾರೆ. ಪಾಪ ಅವರೇ ಮೂಲಕರ್ತರು, ಅವರೇ ಅನ್ನದಾನಿಗಳು. ಏನೋ ಕೆಲಸ ಕೊಟ್ಟು ಒಂದು ಅನ್ನದಾನಕ್ಕೆ ಒಂದು ಒಂದು ಕುಟುಂಬ ಬೆಳೀತಾ ಇದೆ ಅಂದ್ರೆ ಅದು ಇರತಕ್ಕಂಥ ಸಾಧನೆ. ಆ ಸಾಧನೆ ಎಲ್ಲರಿಗೂ ರೀಚ್ ಆಗ್ಬೇಕು. ಇಲ್ಲ ಅಷ್ಟೇ ನಾವು ಕೂತ್ಕೊಂಡಿದ್ವಿ, ನಾವು ಸುಷ್ಮಾರು ನೋಡಿ ಮೇಷರಾಶಿ ಅಂದ ತಕ್ಷಣ ಬೆಳಗ್ನೆ ಬರತಕ್ಕಂಥದ್ದೇ ವಿಶೇಷ ಕೆಲಸ ಎಲ್ಲ ಎಲ್ಲರೂ ಆಗತ್ತೆ. ಇದು ಜ್ಞಾನ ಬೇಕಷ್ಟೇ. ನೋಡಿ, ಮೇಷರಾಶಿಯವರ ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ, ಶತ್ರುಗಳ ಕಾಟ ಜಾಸ್ತಿ. ವಿಶೇಷವಾಗಿ ಬರತಕ್ಕಂಥದ್ದೇ ನಿಮಗೆ ತಂದೆಯಿಂದ ಅನುಕೂಲ ಆಗತಕ್ಕಂಥದ್ದು ಇಂದ ಮೇಷರಾಶಿಯವರಿಗೆ ತಂದೆಯಿಂದ ಬರತಕ್ಕಂಥದ್ದು. ಅದು ಲಿಟಿಗೇಷನ್ ಪ್ರಾಪರ್ಟಿ ಏನೋ ಇತ್ತು ಅಂದ್ರೂ ಕೂಡ ಶುಭ ಫಲದ ಮೇಲೆ ಶುಭ ಫಲ ತಕ್ಕಂಥದ್ದು ಇದು. ನೀವು ಹೆಚ್ಚಿನ ಫಲವನ್ನು ಪಡೆಯಬೇಕು ಅನ್ನತಕ್ಕಂಥ ವಿಶೇಷವಾಗಿ ನೋಡಿದಾಗ ನೀವು ವಿಶೇಷವಾಗಿ ಅಮ್ಮನವರನ್ನು ಮೊರೆ ಹೋಗಿ, ಚಾಮುಂಡಮ್ಮನವರ ಮೊರೆ ಹೋಗಿ, ದುರ್ಗಿ ದೇವತೆ ಮೊರೆ ಹೋಗಿ, ಕಾಳಿ ದೇವತೆ ಮೊರೆ ಹೋಗಿ ಇವೆಲ್ಲ ಮಾಡಿಕೊಳ್ಳುವುದರಿಂದ ಶುಭ ಫಲದ ಮೇಲೆ ಶುಭ ಫಲ ಬರುತ್ತೆ ಮೇಷರಾಶಿಯವರ ಇಂದಿನ ಫಲ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ವೃಷಭ ರಾಶಿ. ಹಾ, ವೃಷಭ ರಾಶಿ ವೃಷಭ ರಾಶಿಯ ಅಧಿಪತಿ ರಾಶಾಧಿಪತಿಯೇ ಪಂಚಮ ಸ್ಥಾನದಲ್ಲಿ ನೀಚ ಸ್ಥಾನದಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ನೀಚ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಮಕ್ಕಳಿಂದ ಏನೋ ಒಂದು ಇರುಸು ಮುರುಸು ಆಗತಕ್ಕಂಥದ್ದೇ ಈ ವೃಷಭ ರಾಶಿ ಫಲಫಲದಲ್ಲಿ. ಶುಕ್ರ ಕೇತು ಕೂತ್ಕೊಂಡ್ಬಿಟ್ಟಿದ್ದಾನೆ ಅಧಿಪತಿ. ಇವತ್ತು ಮೂಲ ನಕ್ಷತ್ರ ಧನುಷ್ಯ ರಾಶಿ, ಮೂಲ ನಕ್ಷತ್ರ ಧನುಷ್ಯ ರಾಶಿ ಕೇತು ಅಧಿಪತಿನೇ. ಅದ್ರಲ್ಲಿ ವೃಷಭ ರಾಶಿಗೆ ಪಂಚಮ ಸ್ಥಾನದಲ್ಲಿ, ಆ ಪಂಚಮ ಸ್ಥಾನದಲ್ಲಿ ಬಂದ ಮಕ್ಕಳ ವಿದ್ಯಾಭ್ಯಾಸ ಏನೋ ಒಂದು ಇರುಸು ಮುರುಸು. ಏ ನನಗೆಲ್ಲ ಗೊತ್ತು ಅಮ್ಮ, ನಾ ಎಲ್ಲ ಓದ್ಬಿಟ್ಟಿದ್ದೀನಿ, ಎಲ್ಲ ಗೊತ್ತು, ನಾನು ಬರೆದು ಬಿಡ್ತೀನಿ, ಔಟ್ ಆಫ್ ಔಟ್ ಆಫ್ ತಗೋತೀನಿ ಅಂತ ಹೇಳಿ ಮನೇಲಿ ಹೇಳೋದು.
ಎಕ್ಸಾಮ್ ಬರೀಬೇಕಾದ್ರೆ ಸ್ವಲ್ಪ ಹಿನ್ನಡೆ. ಯಾನಕ್ಕೆ ಜನ್ಮದಲ್ಲೇ ಗುರು, ಜನ್ಮಗುರು ನಡೆಯೋದಕ್ಕೂ ಗುರು ಎಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾನೆ? ಗುರು ವ್ಯಯಸ್ಥಾನ, ಇದು ಲಾಭಸ್ಥಾನಾಧಿಪತಿ ಗುರು ಜನ್ಮದಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾನೆ. ಜನ್ಮದಲ್ಲೇ ಕುತ್ಕೊಂಡಾಗ ಸ್ವಲ್ಪ ವಿಳಂಬ ಆಗತ್ತೆ. ಹಣಕಾಸು ವಿಚಾರದಲ್ಲಿ ಏನೋ ಐದಾರು ಹಿಟ್ಟರ್ಕೋಕೆ ಏನೋ ದುಡ್ಡು ಮಾಡ್ಕೊಂಡ್ಬಿಡ್ತಾರೆ, ಸುಳ್ಳೋ ಪುಳ್ಳೋ ಹೇಳಿ ಏನೋ ಒಂದ್ ಮಾಡ್ಕೊಂಡ್ಬಿಡ್ತೀರಾ. ಹಣಕಾಸು ವಿಚಾರಕ್ಕೆ ದರಿದ್ರತೆ ಇಲ್ಲ. ತಾಯಿಯ ಆರೋಗ್ಯಕ್ಕೆ ಏನು ಒಳ್ಳೆ ಚೆನ್ನಾಗಿರುತ್ತೆ, ಏನ್ ತೊಂದರೆ ಇಲ್ಲ. ಕಷ್ಟಾತ್ಮಕ ಯಾವುದೇ ದಾಂಪತ್ಯ ಜೀವನ ಸುಖ. ಆರೋಗ್ಯ ಭಾಗಕ್ಕೆ ನನ್ನ ನೋಡಿದ ಕೇಳಿದಾಗಂತ ಪಕ್ಷದಲ್ಲಿ ವೃಷಭ ರಾಶಿಯವ್ರಿಗೆ ಏನೋ ಒಂದು ಅಯ್ಯೋ ಏನ್ ಚಂದ್ರ ಬಂದು ಕುತ್ಕೊಂಡ್ಬಿಟ್ಟಿದಾನಲ್ಲಪ್ಪ ಆರೋಗ್ಯದಲ್ಲಿ ಧನುಸ್ಸು ರಾಶಿಯಲ್ಲಿ ಅಂತಕ್ಕಂಥ ಒಳ್ಳೆ ಫಲವನ್ನು ಕೊಡ್ತಾರೆ. ಯಾಕಂದ್ರೆ ಆ ವೃಷಭ ರಾಶಿಗೆ ಚಂದ್ರ ಒಳ್ಳೆ ಜಾನ, ಭಾಗ್ಯಸ್ಥಾನ, ಆ ಮೂಲ ತ್ರಿಕೋಣ, ಆ ಮೂಲ ತ್ರಿಕೋಣದ ಕುತ್ಕೊಂಡು ಗುರುವಿನಾಗೆ ಎಂಟನೇ ಮನೆ ನೋಡಿದ್ರು ಕೂಡ ಶುಭ ಫಲ ಆಗತಕ್ಕಂಥದ್ದೇ ವೃಷಭ ರಾಶಿಯವರೇ. ಮತ್ತೆ ವಿಶೇಷವಾಗಿ ಆ ಭಾಗ್ಯಸ್ಥಾನದಲ್ಲಿ ಇರೋದು ಒಳ್ಳೇದಾಗ್ತಾನೆ. ಇನ್ನು ಕರ್ಮಸ್ಥಾನದಲ್ಲಿ ವಿಶೇಷವಾಗಿ ಶನಿ ಕಾಡ್ತಾ ಇದ್ದಾನೆ ಪಾಪ ನಿಮಗೆ. ಶನಿ ಏನೋ ಬಿಡ್ತಾನೆ ಇಲ್ಲ ನಿಮಗೆ, ನೇರ ದೃಷ್ಟಿಯಲ್ಲಿ ನೇರವಾಗಿ ನೋಡ್ತಾ ಇದ್ದಾನೆ. ಕಳೆದ ಎರಡು ಕಾಲು ವರ್ಷದಿಂದನೂ ಕೂಡ ಉದ್ಯೋಗ ರಂಗದಲ್ಲೇ ಹಿನ್ನಡೆ. ಪಾಪ ಎಷ್ಟು ಕಷ್ಟ ನೋಡಿ, ಯಾರೋ ಒಬ್ರು ಫೋನ್ ಮಾಡಿದ್ರು ಪಾಪ, ಅವ್ರು ನೋಡಿ ಎಲ್ಲ ಓದ್ಕೊಂಡ್ಬಿಟ್ಟಿದ್ರೆ ಕೆಲಸನೇ ಸಿಗ್ತಾ ಇಲ್ಲ. ಕಾರಣ ಇಂಥ ದೋಷಗಳೆಲ್ಲ ಇದ್ದೇ ಇರ್ತವೆ. ಪಾಪ ಶತಭಿಷ ಕುಂಭ ರಾಶಿ ಅಂದ್ರು ಪಟ, ಅವ್ರ ರಾಶಿಯಲ್ಲಿ ಶನಿ ಶನಿ ದಶ ನಡೀತಾ ಇದೆ ನೋಡಿ. ಶನಿ ದಶ ನಡೀತಾ ಇದ್ದಾಗ ಪೂರ್ವ ಜನ್ಮದ ಕರ್ಮದ ಫಲ ಕೊಡ್ತಾನೆ, ಉದ್ಯೋಗದಲ್ಲಿ ಹಿನ್ನಡೆ ಕಾಣ್ತಾನೆ. ಸ್ವಲ್ಪ ದಿನ ಅಷ್ಟೇ, ಅದೇನ್ ಪರಿಹಾರ ಭಾಗ ಸಿಕ್ಬಿಡುತ್ತೆ. ಸ್ವಲ್ಪ ದಿನ ಸ್ವಲ್ಪ ದಿನ ಇದಕ್ಕೆ ಆಂಜನೇಯನ ಉಪಾಸನೆ ಮಾಡ್ಕೊಂಡಿದ್ರೆ ಖಂಡಿತವಾಗಿ ಒಳ್ಳೇದಾಗತ್ತೆ. ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಕರ್ಮಸ್ಥಾನದಲ್ಲಿ ಶನಿ ನೇರವಾಗಿ ವೃಷಭ. ಇನ್ನು ವಿಶೇಷವಾಗಿ ಲಾಭಸ್ಥಾನದಲ್ಲಿ ರಾಹು ಕುತ್ಕೊಂಡ್ಬಿಟ್ಟಿದ್ದಾನೆ. ಏ ದುಡ್ಡು ಗಿಡ್ಡಿಗೆ ಏನ್ ತೊಂದರೆ ಇಲ್ಲ, ಏನೋ ಮಾಡ್ಕೊಂಡ್ಬಿಡ್ತೀರಾ. ಏನು ಐದಾರು ಎಂಟಾರ್ಕ್ ಹೋಗಿ ಸಂಜೆ ಹೊತ್ತಿನಲ್ಲಿ ಏನು ಸಂಬಳ ಬರೋರ್ಗಂತೂ ಬಂದ್ಬಿಡು ಬಂದ್ಬಿಡುತ್ತೆ ಬಿಡಿ. ಗುರು ಬರ ಇಲ್ಲಿ, ಗುರು ಬರ ಇಲ್ಲಿ, ಮಳೆ ಆಗ್ಲಿ ಇಲ್ಲಿ, ಮಳೆ ಆಗ್ಲಿ ಇಲ್ಲಿ, ನಿಮ್ ಸಂಬಳ ಮಾತ್ರ ಗೌರ್ಮೆಂಟ್ ಕೆಲಸದಲ್ಲಿ ಅಲ್ಲಿ ಇಲ್ಲಿ ಕೆಲಸ, ಪ್ರೈವೇಟ್ ಅಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರು, ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ರು, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ರು, ಅದೇನೋ ಒಂದನೇ ತಾರೀಕು ಎಂಟನೇ ತಾರೀಕು ನಿಮ್ಗೆ ಅವ್ರು ಏನೋ ಒಂದು ಶೆಡ್ಯೂಲ್ ಇರ್ತಾ, ಶೆಡ್ಯೂಲ್ ಸಂಬಳ ಅಂತ ಖಂಡಿತ ಬಂದ್ಬಿಡುತ್ತೆ ವೃಷಭ ರಾಶಿ ಜೀವನದಲ್ಲಿ. ವ್ಯಯಸ್ಥಾನದಲ್ಲಿ ಇರತಕ್ಕಂತಹ ಕುಜನು ಕೂಡ ಧನ ಹಣ ಬಂದಿದ್ದೆಲ್ಲ ಎಲ್ಲೋಗ್ಬಿಡುತ್ತೆ, ಎಲ್ಲಿ ಹೋಗ್ಬಿಡುತ್ತೆ ಗೊತ್ತೇ ಆಗಲ್ಲ. ಅದಕ್ಕೆ ವಿಶೇಷವಾಗಿ ನೀವೇನು ಮಹಾಲಕ್ಷ್ಮಿ ಆರಾಧನೆ ಮಾಡಿ, ಲಕ್ಷ್ಮೀ ದೇವಿ ಆರಾಧನೆಯನ್ನು ಮಾಡಿಕೊಳ್ಳುವುದರಿಂದ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂತಹ ಯೋಗ. ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಇವತ್ತು ಬಿಳಿ ಹೂ ಕೊಟ್ಬಿಡಿ. ಇನ್ನು ವಿಶೇಷವಾಗಿ ನೀವು ಗುರುರಾಯರ ದೇವಸ್ಥಾನಕ್ಕೆ ಕೊಡಿ, ಸಾಯಿಬಾಬರ ದೇವಸ್ಥಾನಕ್ಕೆ ಕೊಡಿ. ಒಂದು ಬಿಳಿ ಹೂ ಕೊಡೋದ್ರಿಂದನೋ ಅಥವಾ ವಿಭೂತಿ ಕೊಡೋದ್ರಿಂದನೋ ಅಥವಾ ಬಿಳಿ ಪ್ರಸಾದವಾದ ಪ್ರಸಾದ ಮೂಲಕವಾಗಿ ಕೂಡ ನಿಮ್ಗೆ ಯಶಸ್ವಿ ಸಿಗುತ್ತೆ. ಬೂಂದಿ ಕೊಟ್ಬಿಡಿ ಪಾಪ ಮಕ್ಕಳಿಗೆ. ಮಕ್ಕಳಿಗೆ ಒಂದು ಬೂಂದಿ ಕೊಟ್ಟ ಅಂದ್ರೆ ಗುರುವಿನ ಅನುಗ್ರಹ ಅಲ್ಲೇ ಬಂತು. ಮಕ್ಕಳು ತಿಂದ್ರು ಅಂದ್ರೆ ಆರೋಗ್ಯ ಭಾಗ್ಯ ಚೆನ್ನಾಗಿತ್ತು ಅನ್ನಂಗೆ ಅವ್ರು ಹರಿಸ್ಬಿಡ್ತಾರೆ. ಯಾರೋ ಏನೋ ಕೊಟ್ರು ಸ್ವೀಟ್, ಧಾರಣೆ ಮಾಡಿಕೊಡಿದ್ರೆ ನಿಮಗೆ ಶುಭ ಆಗತ್ತೆ. ಇಂದಿನ ವೃಷಭ ರಾಶಿ ಫಲದಲ್ಲಿ ಮುಂದಿನ ಭಾಗದಲ್ಲಿ ಕಾಣತಕ್ಕಂಥದ್ದು ವಿಶೇಷವಾಗಿ ಹಾ ಮಿಥುನ ರಾಶಿ. ಏನ್ ಜ್ಞಾನ ನೋಡಿ, ಮಿಥುನ ಅಂತಕ್ಕಂಥ ಬುಧ ಜ್ಞಾನ ಕೊಟ್ಬಿಡ್ತಾನ ಅವನು. ಗುರುವಿನ ಅನುಗ್ರಹ ಇರಲಿ ಕೂಡ ಜ್ಞಾನ ಕೊಡ್ತಾನೆ. ಅದೇ ಅದೇ ನಾವ್ ಯಾವಾಗ್ಲೂ ಯಾವುದು ಮುಂದೆ ಹೋಗ್ಲಿ ಪರವಾಗಿಲ್ಲ, ಯಾವಾಗ್ಲೂ ನಾವು ಚಿಕ್ಕ ವಯಸ್ಸಿದ್ದಾಗ ಓದ್ಕೊಂಡು ಮಾಡ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಕಷ್ಟಪಟ್ಬಿಟ್ಟ ಅಂದ್ರೆ ಇನ್ನು ಉಳಿದ ಎಂಬತ್ತು ವರ್ಷ ನೂರು ವರ್ಷ ಬದುಕಿದ್ರು ಅಂದ್ರೆ ಎಂಬತ್ತು ವರ್ಷ ಸುಖಕರವಾದ ಜೀವನ, ಆಯುಷ್ಕರವಾದ ಜೀವನ, ಒಳ್ಳೆ ಯೋಗ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಮಕ್ಕಳಿಗೆ ಒಳ್ಳೆ ಓದಿಸತಕ್ಕಂಥದ್ದು, ಐಷಾರಾಮಿ ಜೀವನ ಮಾಡತಕ್ಕಂಥದ್ದು, ಐಷಾರಾಮಿ ಭೋಜನವನ್ನು ಮಾಡತಕ್ಕಂಥದ್ದು ಎಲ್ಲಿರುತ್ತೆ? ಮಿಥುನ ರಾಶಿ ಬುಧ ಜ್ಞಾನ ಬೇಕು, ಜ್ಞಾನ ಬೇಕು. ಕಂಪ್ಯೂಟರ್ ಯಾರು ಕೆಲಸ ಮಾಡ್ತೀರೋ ಅಥವಾ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಎಲ್ಲಿ ಕೆಲಸ ಮಾಡ್ತೀರೋ, ಬುಧನದ ವಿಷ್ಣುವಿನ ಅವನ ಅವತಾರ. ವಿಷ್ಣು ಇದ್ದಾಗ ಲಕ್ಷ್ಮಿ ಇದ್ದೇ ಇರ್ತಾಳೆ. ಅದೇ ತರ ಮಿಥುನ ರಾಶಿಯವರು ಆರೋಗ್ಯದಲ್ಲಿ ಪ್ರಗತಿ ಕಾಣತಕ್ಕಂಥ ಯೋಗ, ವೃತ್ತಿರಂಗದಲ್ಲಿ ಯಶಸ್ವಿಯನ್ನು ಕಾಣತಕ್ಕಂಥ ಯೋಗ. ಆದ್ರೆ ಇವತ್ತು ತಾಯಿ ಆರೋಗ್ಯ ಬಗ್ಗೆ ಏನೋ ಒಂದು ನಿರುಸ ಮುಂದೆ, ತಾಯಿ ಆರೋಗ್ಯ ಬಗ್ಗೆ ಪಾಪ ಏನೋ ಮಿಥುನ ರಾಶಿ ತಾಯಿ ಅವರಿಗೆ ಆರೋಗ್ಯದಲ್ಲಿ ಏನೋ ಎದುರು ಮುಂದೆ ಕೇದು ಕೂತ್ಕೊಂಡಿದ್ದಾನೆ. ಅಯ್ಯೋ ಹಾಸ್ಪಿಟ್ಲ್ಗೆ ಆಯ್ತು, ತಾಯಿ ಚೆನ್ನಾಗಿದ್ರು, ಬೆಳಗ್ಗೆ ಎಚ್ಚರಿಸೋದು ಏನೋ ಒಂದು ಹೊಟ್ಟೆ ನೋವಾಯ್ತು, ಮತ್ತೊಂದಾಯ್ತು, ಮಗದೊಂದಾಯ್ತು, ಹಾಸ್ಪಿಟಲ್ ದೇಶನಿಗೆ ದುಡ್ಡು ಖರ್ಚು ಮಾಡತಕ್ಕಂಥ ಯೋಗ ಮಿಥುನ ರಾಶಿಯವರ ಮಾತೃದೇವೋಭವದಲ್ಲಿ ಬರತಕ್ಕಂಥ ಫಲ. ಏನು ಯೋಚನೆ ಮಾಡ್ಬಿಡಿ, ಒಳ್ಳೇದಾಗತ್ತೆ. ಪಂಚಮ ಶುದ್ಧಿ ಇದೆ, ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ, ಷಷ್ಟಾಷ್ಟಕತೆ ಯಾವುದಿಲ್ಲ, ದಾಂಪತ್ಯ ಜೀವನದಲ್ಲಿ ಸುಖ ಕಾಣ್ತೀರ, ಏನ್ ತೊಂದರೆ ಇಲ್ಲ, ಚೆನ್ನಾಗೈತೆ, ಆರೋಗ್ಯವೇ ಭಾಗ್ಯ ಆಡ್ತಕ್ಕಂಥದ್ದು. ಪಂಚಮ ದೃಷ್ಟಿ ನೇರವಾಗಿದೆ ನಿಮಗೆ, ಶನಿ ದೃಷ್ಟಿ ನೇರವಾಗಿ ಫಲ ಕೊಡ್ತಾನೆ. ಶನಿಗೂ ಮತ್ತು ಬುಧನಿಗೂ ಮಿತ್ರತ್ವ ಇರೋದರಿಂದ ಶುಭ ಫಲ ಬರ್ತಕ್ಕಂಥದ್ದು. ಕರ್ಮಸ್ಥಾನದಲ್ಲಿರ್ತಕ್ಕಂಥ ರಾಹು ಇದ್ದಾನೆ. ವಿದೇಶಕ್ಕೆ ಹೋಗುವಂತಕ್ಕಂಥವ್ರು ವೀಸಾ ಯಾರ್ಯಾರಿಗೆ ಬರ್ಲಿಲ್ಲ ಅಂದ್ರೆ ಇವತ್ತೆಲ್ಲ ವೀಸಾ ಸಿಕ್ಬಿಡುತ್ತೆ. ಮಿಥುನ ರಾಶಿಯವರು ದೂರ ಪ್ರಯಾಣ ಮಾಡೋರು, ಲಾಂಗ್ ಡಿಸ್ಟೆನ್ಸ್ ಪ್ರಯಾಣ, ಲವ್ ದೇಶ ಬಿಟ್ಟು ಸಮುದ್ರ ದಾಟಿ ಹೋಗಿ ಹೋಗುವಂತವರಿಗೆ ಈ ದಿನ ಶುಭ ಫಲವಾಗಿರ್ತಕ್ಕಂಥದ್ದೇ ಮಿಥುನ ರಾಶಿ ಫಲಫಲದಲ್ಲಿ. ಇನ್ನು ವಿಶೇಷವಾಗಿ ವಿಶೇಷ ಲಕ್ಷ್ಮೀ ನರಸಿಂಹಸ್ವಾಮಿ, ಲಾಭಸ್ಥಾನದಲ್ಲಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿ ಕೂಡ ಆ ಮಿಥುನ ರಾಶಿಯಲ್ಲಿ ಕೂತಿದ್ದಾನೆ. ರೈತರಿಗೆ ಒಳ್ಳೆ ದಿನ ಇಲ್ಲ, ಎಲ್ಲರಿಗೂ ಬೇರೆಯವರಿಗೆಲ್ಲ ಒಳ್ಳೆ ದಿನ, ರೈತರಿಗೆ ಶುಭ ದಿನ ಇಲ್ಲ. ಏನೋ ಒಂದು ಬೆಳೆ ಅಂತ ಬೆಳೆ, ರೈತರಿಗೆ ಬೆಳೆದ ಬೆಳೆಗೆ ಒಳ್ಳೆ ಇದು ಸಿಗ್ಬೇಕು, ಅಥವಾ ಆ ಟ್ರ್ಯಾಕ್ಟರ್ ಕಟ್ಟೋಗೋದು, ಮತ್ತೊಂದು ಕಟ್ಟೋಗೋದು, ಏನ್ ಗಾಡಿ ಕಟ್ಟೋಗೋದು, ಈ ತರ ಎಲ್ಲ ವಿಶೇಷವಾಗಿ ಬರತಕ್ಕಂಥದ್ದೇ. ಅದಕ್ಕೋಸ್ಕರ ಏನ್ ಮಾಡ್ಕೋಬೇಕು, ಗುರುವಾರ ಆಗಿದೆ, ಹೋಗಿ ರಾಘವೇಂದ್ರ ಸ್ವಾಮಿಗಳಿಗೊಂದು ನಮಸ್ಕಾರ ಮಾಡ್ಕೊಂಬಿಡಿ. ಭಗವಂತ ಎಲ್ಲಾ ರೀತಿಯಲ್ಲೂ ನಮಗೆ ಒಳ್ಳೇದು. ಯಾಕಂದ್ರೆ ವ್ಯಯಸ್ಥಾನ ಕೂತ್ಬಿಟ್ಟಿದ್ದಾನೆ, ಕರ್ಮಸ್ಥಾನಾಧಿಪತಿ ಕೂಡ ಮಾಡತಕ್ಕಂಥ ವೃತ್ತಿ ರಂಗದಲ್ಲಿ ಯಶಸ್ವಿಯನ್ನು ಪಡ ಪಡೆದು ಏನೋ ಒಂದು ಪಾಪ ಒಳ್ಳೆ ರೀತಿಯಲ್ಲಿ ಹೋಗ್ತಾರೆ. ಬೆಳಗ್ಗೆ ಎದ್ದು ಸ್ನಾನ ಏನೋ ಮಾಡ್ಕೊಂಡು ಗಾಡಿ ಗೀಡಿ ತಗೊಂಡು ಒಳ್ಳೆ ರೀತಿಯಲ್ಲಿ ಅಮ್ಮ ಮಾಡಿದ ಅಡಿಗೆ ಏನೋ, ಹೆಂಡತಿ ಮಾಡಿದ ಅಡಿಗೆನೋ ತಗೊಂಡು ಕ್ಯಾರಿ ಮಾಡಿ ಹೋಗ್ತಾ ಇರ್ತಾರ, ಎಲ್ಲ ಬೀಳಿಸ್ಕೊಂಡ್ಬಿಡ್ತೀರ.
ಯಾಕೆಂದ್ರೆ ಕರ್ಮಸ್ಥಾನಾಧಿಪತಿಯು ಲಾಭಸ್ಥಾನ ಇರ್ತಕ್ಕಂಥ ಏನೋ ಒಂದು ಹೆಂಗಾಯ್ತು, ಅಯ್ಯೋ ಊಟ ಮಾಡಕ್ ಕುತ್ಕೊಂಡಾಗ ಯಾರೋ ಬಂದ್ರು, ಅಯ್ಯೋ ಅಥವಾ ನೀನೇ ಊಟ ಮಾಡ್ಕೊಳಪ್ಪ ನಂಗೆ ಬೇಡ ಅನ್ನತಕ್ಕಂಥ ಫಲ ಕೂಡ ಇರುತ್ತೆ ಇವತ್ತು ಧನುಸು ರಾಶಿ ಧನುರಾಶಿಯವರು ವಿಶೇಷವಾಗಿ. ಅದಕ್ಕೋಸ್ಕರ ಗುರುವಿನ ಮೂಲ ಗುರುವಿನ ಒಂದು ಮೊರೆ ಹೋಗಿ ಗುರುವಿನ ಮೊರೆ ಹೋಗೋದ್ರಿಂದ ಶುಭ ಯಶಸ್ವಿ ಆಗತಕ್ಕಂಥ ಯೋಗ ಮಿಥುನ ರಾಶಿ ಫಲವಿದೆ. ಮುಂದಿನ ಭಾಗದಲ್ಲಿ ಕರ್ಕಾಟಕ ರಾಶಿ. ಚಂದ್ರ ಎಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ? ಷಷ್ಠಾಷ್ಟಕದಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಷಷ್ಠಾಷ್ಟಕದಲ್ಲಿ ಚಂದ್ರ ಚಂದ್ರ ಮುಗುಳ್ತಾನ ಷಷ್ಠಾಷ್ಟಕದಲ್ಲಿ ವೈರಿಗಳೇ ಜಾಸ್ತಿ ಕಟಕ ರಾಶಿಯವರಿಗೆ. ಸಾಡೆ ಸಾತ್ ಶನಿ, ಸಾಡೆ ಸಾತ್ ಶನಿ ಅಂತಾನೆ, ಅಷ್ಟಮ ಶನಿ, ಅಷ್ಟಮ ಶನಿ ಫಲ ನಿಮಗೆ ಕಾಣ್ತಾ ಇದೆ. ಅಷ್ಟಮ ಶನಿ ದೋಷದಿಂದ ಕಳೆದ ಎರಡು ಶುಭ ಆಗ್ತಾ ಇಲ್ಲ. ಇನ್ನೇನ್ ಸ್ವಲ್ಪ ಲಾಭಸ್ಥಾನದಲ್ಲಿ ಗುರು ಇದ್ದಾನೆ, ಗುರು ಇದ್ದಾನೆ, ಗುರು ಎಲ್ಲಿ ಬಿಟ್ಬಿಡ್ತಾನೆ ನಿಮಗೆ? ಭಾಗ್ಯಸ್ಥಾನಾಧಿಪತಿ ಕೂಡ ಲಾಭಸ್ಥಾನದಲ್ಲಿ ಇರ್ತಕ್ಕಂಥವನು. ಕಟಕ ರಾಶಿ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂತಹ ಯೋಗ. ಏನ್ ಮಾಡ್ಕೋಬೇಕು? ಸ್ವಲ್ಪ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡ್ಕೊಂಬಿಡಿ. ರೈತರಿಗೂ ಕೂಡ ಶುಭ ದಿನ. ಪಾಪ ಕಷ್ಟಪಟ್ಟು ಏನು ಬೆಳೆದಿರ್ತೀರ, ಏನೋ ಒಳ್ಳೆ ಫಲ ಸಿಗಲ್ಲ. ಹತ್ತು ರೂಪಾಯಿ ಸಿಗಬೇಕು ಅಂದ್ರೆ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಸಿಗುತ್ತೆ, ಒಂದ್ ರೂಪಾಯಿ ಲಾಸ್. ಏನ್ ಇದ್ದಂಗೆ ಕಾಲ ತಸ್ಮೈ ನಮ ಹಿಂಗೆ ಇರೋದಿಲ್ಲ. ಮುಂದೆ ಬರತಕ್ಕಂಥ ಬೆಳೆಗೆ ನೀವು ಎಂಟು ರೂಪಾಯಿ ಸಿಕ್ತು ಅಂದ್ರೆ ಮುಂದಿನ ಅಲ್ಲಿ ಹದಿನಾರು ರೂಪಾಯಿ ಸಿಗತಕ್ಕಂಥ ಯೋಗ ಅತಿ ಶೀಘ್ರವಾಗಿ ಕಾಯ್ತಾ ಇದೆ. ಶನಿ ಒಂದು ಮುಂದೆ ಆಗುಬಿಡ್ಲಿ, ಚೈತ್ರ ಮಾಸ ಬರಲಿ, ಶುಭ ಫಲದ ಮೇಲೆ ಶುಭ. ಕಟಕ ರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಬರತಕ್ಕಂತಹ ಯೋಗ. ಮುಂದಿನ ಭಾಗದಲ್ಲಿ ಬರತಕ್ಕಂಥದ್ದೇ ವಿಶೇಷವಾಗಿ ಸಿಂಹರಾಶಿ. ಆಪರೇಟ್ ಮಾಡ್ಬೇಕಲ್ಲ ಪಾಪ, ನಾನೇನು ಬಾಯಿ ಬಿಟ್ಟು ಟಕ್ಕನೆ ಹೇಳ್ಬಿಡ್ತೇನೆ, ಅವ್ರು ಮಾಡ್ಬೇಕಲ್ಲ ಪಾಪ, ಕೈ ಓಡ್ಬೇಕು ಮೋಸದಲ್ಲಿ ಮಾಡ್ತಕ್ಕಂತ ಕರ್ಮ ಯಾರು? ರವಿನೇ ಸ್ವಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಸ್ವಸ್ಥಾನದಲ್ಲಿ ಕುತ್ಕೊಂಡಾಗ ಏನಾಗುತ್ತೆ? ರವಿ ಜೊತೆಗೆ ಲಾಭಸ್ಥಾನದಲ್ಲಿರ್ತಕ್ಕಂಥ ಬುಧನು ಕೂಡ ಬಹಳ ದಿನದ ಕುತ್ಕೊಂಡ್ಬಿಟ್ಟಿದ್ದಾನೆ ಪಾಪ. ಒಳ್ಳೇದಾಗ್ಲಿ ಸಿಂಹರಾಶಿಯವ್ರಿಗೆ. ಎಷ್ಟು ಪಾಪ ಕಷ್ಟಪಡ್ತೀರಿ, ಏನ್ ಮಾಡ್ತೀರಿ? ಗುರುಬಲ ಇದೆ, ಶನಿ ಬಲನ ಇದೆ, ಎಲ್ಲ ಬಲನ ಇದೆ, ಗುರುಗಳೇ ಆಗ್ತದೆ. ಕಂದಾಯ ಫಲ ಸರಿ ಇಲ್ಲ ನಿಮಗೆ. ಕಷ್ಟಪಟ್ಟು ದುಡಿತೀರ, ಏನು ಮಾಡ್ತೀರ? ಕೆಲವು ಆಫೀಸ್ನಲ್ಲಿ ಸಂಬಳನೇ ಕೊಡಲ್ಲ ನಿಮಗೆ. ಪಾಪ ಅವ್ರಿಗೆ ಏನೋ ಒಂದು ಇರುತ್ತೆ, ಎಲ್ಲೋ ಹೋಗುತ್ತೆ, ಹತ್ತನೇ ತಾರೀಕು ಕೊಡ್ಬೇಕು, ಹತ್ತನೇ ತಾರೀಕು ಕೊಡಲ್ಲ, ಇಪ್ಪತ್ತನೇ ತಾರೀಕು ಕೊಡು, ಇದೇ ಡಿಲೇ ಆಗ್ತಾ ಇರುತ್ತೆ ಸಿಂಹರಾಶಿಯವರಿಗೆ. ಅವ್ರೊಬ್ರಿಗೆ ಮಾತ್ರ ಸಿಂಹರಾಶಿಯವ್ರಿಗೆ. ಬೇರೆ ರಾಜ್ಯ ಏನೋ ಒಂದು ಚೆನ್ನಾಗಿ ಶ್ರಮ ಮಾಡಿ ಅಡ್ವಾನ್ಸ್ ಗಿಡ್ವಾನ್ಸ್ ಇಸ್ಕೊಂಡು ಹೋಗ್ಬಿಡ್ತಾರೆ ಬುದ್ಧಿವಂತರಾದ. ಇವು ಪಾಪ ಪೆದ್ಮುಂಡೆವು, ಏ ಬಿಡು ನಮ್ಮ ರವಿ ಇದ್ದಾನೆ, ಏನೋ ಕೆಲಸ ಮಾಡ್ತಾನೆ ಮಾಡ್ಕೊಂಡ್ ಮಾಡ್ತಾನೆ ಅಂತೇಳಿ ಗುರುವಿನ ಅನುಗ್ರಹ ಇದೆ, ಏನ್ ತೊಂದರೆ ಇಲ್ಲ, ಎಲ್ಲದೂ ಒಳ್ಳೇದಾಗತ್ತೆ. ನೀವ್ ಏನ್ ಮಾಡ್ಕೋಬೇಕು? ಚಂದ್ರನಿಗೆ ನಮಸ್ಕಾರವನ್ನು ಮಾಡ್ಕೊಂಬಿಡಿ ಸಿಂಹರಾಶಿಯವರು. ಚಂದ್ರನಿಗೆ ನಮಸ್ಕಾರವನ್ನು ಏನ್ ಮಾಡ್ಬೇಕು?
ಇದಕ್ಕೆ ಪಕ್ಷಿಗಳಿಗೆ ಸ್ವಲ್ಪ ಅಕ್ಕಿ ಹಾಕಿ, ಹಸುಗಳಿಗೆ ಸ್ವಲ್ಪ ಅಕ್ಕಿ ಬೆಲ್ಲ ಬಾಳೆಹಣ್ಣು ಕೊಡಿ, ನಿಮ್ ದೋಷ ಅಲ್ಲೇ ಪರಿಹಾರ. ಚಂಚಲವಾಗಿರತಕ್ಕಂತ ಆ ಒಂದು ಬುದ್ಧಿ ಅಲ್ಲಿ ಹೋಗತಕ್ಕಂತ ಯೋಗ ಇರತಕ್ಕಂಥದ್ದೇ ಈ ಸಿಂಹರಾಶಿಯವರ ಫಲದಲ್ಲಿ. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಹಿರಿಸು ಸ್ವಲ್ಪ ದಿನ ಶನಿ ಚೇಂಜ್ ಆಗ್ಬಿಡ್ತಾನೆ, ಯೋಚನೆ ಮಾಡ್ಬಿಡಿ ಬಿಡಿ, ಯಾವುದು ಶಾಶ್ವತ ಅಲ್ಲ. ಹುಟ್ಟಿ ಹುಟ್ಟಿದ ಮನುಷ್ಯನೇ ಸಾಯಲೇಬೇಕು, ಅದೇ ಶಾಶ್ವತ ಇಲ್ಲ. ಯಾವ ಐಷಾರಾಮಿ, ಯಾವ ಕಾರ್, ಯಾವ ಬಂಗಲೆ, ಯಾವುದು ಇರಲ್ಲ. ಇವು ಮೂರು ದಿನ, ಮೂರು ದಿನದ ತಾರತಮ್ಯ ಕಾರ್ಯಕ್ರಮ. ನಮಗಷ್ಟು ಬಂಗಾರ ಬೇಕೋ, ನಂಗೆ ಅಂತ ಬಂಗ್ಲೆ ಬೇಕೋ, ನಂಗೆ ಅಂತ ಕಾರ್ ಬೇಕೋ, ನಾ ಅಂತ ಕಂಪ್ನಿ ಓಪನ್ ಮಾಡ್ಬೇಕೋ. ಸತ್ತಾದ ನಂತರ ಹತ್ತು ನಿಮಿಷಕ್ಕೆ ಮನೆಯಿಂದ ಹೊರಗಾಕ್ತಾರೆ. ಹತ್ತೇ ಹತ್ತು ನಿಮಿಷ ಎಲ್ಲ ಪ್ರಾರಬ್ಧ ಅಂತಕ್ಕಂಥದ್ದೇ. ಕರ್ಮ ಕರ್ಮ ಸಿದ್ಧಾಂತ ಹೀಗೆ ನೋಡಿ. ನಾವು ಒಂದು ಗುರುಗಳಾಗಿರ್ತೀವೋ, ಋಷಿಮುನಿಗಳಾಗಿರ್ತೀವೋ, ಒಂದು ಒಳ್ಳೆ ರಾಜರಾಗಿರ್ತೀವೋ, ಒಳ್ಳೇದಾಗಿರ್ತೀವೋ, ಮಂತ್ರಿ ಆಗಿರ್ತೀವೋ, ಮಗದೊಂದಾಗಿರ್ತೀವೋ, ಜೀವ ಉಸಿರಾಟ ಉಸಿರಾಟ ಹೋಯ್ತು ಅನ್ನತಕ್ಕಂಥದ್ದು ಎಲ್ಲವೂ ಶೂನ್ಯವೇ. ಎಷ್ಟು ಇದ್ರೆ ಏನು ಬಂದು, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಈ ಮೂರು ದಿನದಲ್ಲಿ ಇದೇ ನಮಗೆ ತಾರತಮ್ಯದ ಕತ್ತಲೆ. ಇದು ಮನುಷ್ಯನಿಗೆ ಸನಾತನ ಧರ್ಮ ಅಂತಕ್ಕಂಥ ಹೀಗೆ ಇದರ ಮಾಡ್ತಾ ಬನ್ನಿ, ನಿಮ್ಗೆ ಒಳ್ಳೇದಾಗತ್ತೆ. ಸಿಂಹರಾಶಿ ಯೋಚನೆ ಮಾಡ್ಬೇಡಿ, ಮುಂದಿನ ವರ್ಷ ನೀವೇ ರಾಜರು. ವೃತ್ತಿರಂಗದಲ್ಲಿ ರಾಜರು, ವೃತ್ತಿರಂಗದಲ್ಲಿ ನೀವೇನ್ ಬಿಟ್ಕೊಟ್ಟಿಲ್ಲ, ಹಣ ಇಲ್ಲ ಅಂತ ಹೇಳಿ ಅಧಿಕಾರ ಯಾರು ಬಿಟ್ಟಿಲ್ಲ, ಕೆಲಸ ಯಾರು ಬಿಟ್ಟಿಲ್ಲ. ಒಳ್ಳೇದಾಗತಕ್ಕಂಥ ಫಲ ಸ್ವಲ್ಪ ಕಾಯ್ತಾ ಇರಿ. ಏನ್ ಮಾಡೋಕ್ಕಾಗತ್ತೆ? ಈ ಕ್ರೋಧನಾಮ ಸಂವತ್ಸರ ಒಳ್ಳೇದ್ ಮಾಡಿಲ್ಲ ನಿಮಗೆ, ಮುಂದೆ ಯಾರಾದ್ರೂ ಒಳ್ಳೇದ್ ಮಾಡ್ಬೋದು, ಒಳ್ಳೇದಾಗತ್ತೆ, ಯೋಚನೆ ಮಾಡಿ. ಮುಂದಿನ ಭಾಗದಲ್ಲಿ ಆ ಕನ್ಯಾ ರಾಶಿ ಬುಧ ಎಲ್ಲಿ ಬಿಟ್ಬಿಡ್ತಾ ನೋಡಿ. ಬುಧ ಎಲ್ಲಿ ಕೂತ ವ್ಯಯಸ್ಥಾನ, ಕರ್ಮಸ್ಥಾನಾಧಿಪತಿಯು ಕೂಡ ವ್ಯಯಸ್ಥಾನದಲ್ಲಿ ಕೂತರು ಕೂಡ ನೀಚ ಸ್ಥಾನದಲ್ಲಿ, ನೀಚ ಸ್ಥಾನದಲ್ಲಿ ಯಾಕೆ ಶುಕ್ರ ಕೂತ್ಕೊಂಡ್ಬಿಟ್ಟಿದ್ದಾನೆ? ನೀಚ ಸ್ಥಾನ ಭಾಗ್ಯಸ್ಥಾನಾಧಿಪತಿ ನೀಚ ಸ್ಥಾನ ಕುಳಿತುಕೊಂಡಿರೋದ್ರಿಂದ ಆದ್ರೂ ಕೇತು ಕೂತ್ಕೊಂಡ್ಬಿಟ್ಟಿದ್ದಾನಲ್ಲ. ಮಾಡ್ತಕ್ಕಂಥ ವೃತ್ತಿ ರಂಗದಲ್ಲಿ ಯಶಸ್ವಿಯಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಕಾಣತಕ್ಕಂಥದ್ದು. ಕೇಂದ್ರ ಚಂಚಲ ಮನಸ್ಸು, ಮನೆಯಲ್ಲಿ ಒಂದು ಏನೋ ಒಂದು ಹಿರಿಸ ಮನಸ್ಸು, ಅಯ್ಯೋ ಹಿಂಗಾಗ್ಬಿಡಿದೆ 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 ಅಂತ ಯೋಚನೆ. ಪಂಚಮ ಶುದ್ಧಿ ಇದೆ, ಏನ್ ದೋಷ ಇಲ್ಲ. ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ. ಷಷ್ಠಾಷ್ಟಕ ಶನಿ, ಶನಿನು ಕೂಡ ಆರನೇ ಮನೆಗಿರೋದ್ರಿಂದ ಏನೋ ಶನಿ ನಿಮ್ಗೆ ಎಲ್ಲ ರೀತಿಯಲ್ಲಿ ಒಳ್ಳೇದ್ ಮಾಡ್ತಾರೆ ಕನ್ಯಾ ರಾಶಿಯವರಿಗೆ. ದಾಂಪತ್ಯ ಜೀವನದಲ್ಲಿ ನಾನು ಏನ್ ಕಾಣ್ ರಾಹು ಇದ್ದಾನೆ, ಸ್ವಲ್ಪ ಸಿಟ್ಟು ಕೋಪ ಸ್ವಲ್ಪ ಸಮಯ ಅಷ್ಟೇ ಹೋಗ್ಬಿಡುತ್ತೆ ಅದು. ಇನ್ನು ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ಗುರುವಿನ ಅನುಗ್ರಹ ಇರುವುದರಿಂದ ಆರೋಗ್ಯ ಭಾಗ್ಯ ಬರ್ತಕ್ಕಂಥ ಲೋಪದೋಷಗಳು ಏನೇ ಇದ್ರು ಕೂಡ ಶುಭ ಫಲದ ಮೇಲೆ ಶುಭ ಫಲ ಬರ್ತಕ್ಕಂಥ ಯೋಗ. ಕನ್ಯಾ ರಾಶಿಯವರು ಅಧಿಪತಿ ಬುಧ. ಕಂಪ್ಯೂಟರ್ ಬಿಸ್ನೆಸ್ ಯಾರು ಮಾಡ್ತೀರೋ, ಸಾಫ್ಟ್ವೇರ್ ಬಿಸ್ನೆಸ್ ಯಾರು ಮಾಡ್ತೀರೋ, ಅಥವಾ ವಿಶೇಷ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಇರತಕ್ಕಂಥವರಿಗೆ ಶುಭ ಫಲದ ಮೇಲೆ ಶುಭ ಫಲ. ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಯಸ್ಥಾನದಲ್ಲಿ ಇದ್ದು ರವಿ ಒಟ್ಟಿಗೆ ಇದ್ದಾನೆ ಎಂದ ಪಕ್ಷದಲ್ಲಿ ಗುರುವಿನ ಅನುಗ್ರಹ.
ಆ ಗುರುವಿನ ಅನುಗ್ರಹ ಇರೋದ್ರಿಂದನೇ ಶುಭ ಫಲ ಬರೋದಕ್ಕೆ ಏನ್ ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ಭಾಸ್ಕರಾಯ ವಿದ್ಮಹೇ ಮಾದುತಿ ಕೈಯಾಯ ಧೀಮಹಿ ತನ್ನು ಆದಿತ್ಯ ದೇವ ಪ್ರಚೋದಯಾತ್. ವಿಶೇಷವಾಗಿ ಸೂರ್ಯ ನಮಸ್ಕಾರಗಳನ್ನು ಮಾಡಿಕೊಳ್ಳೋದ್ರಿಂದ ಶುಭ ಫಲದ ಮೇಲೆ ಶುಭ, ಶುಭ ಫಲದ ಮೇಲೆ ಶುಭ ಬರತಕ್ಕಂತ ಯೋಗ ಕನ್ಯಾ ರಾಶಿಯವರಿಗೆ ಇರತಕ್ಕಂಥದ್ದೇ ಇಂದಿನ ಗುರುವಾರದ ವಿಶೇಷತೆ. ಮುಂದಿನ ಭಾಗದಲ್ಲಿ ಆ ತುಲಾರಾಶಿ ಕಷ್ಟ ಜೀವಿಗಳು ಪಾಪ, ಏ ಮದುವೆ ಆಗಕ್ಕೆ ಯೋಗ ಯೋಗ ಗುರುಬಲ ಇಲ್ಲ, ಹುಡುಗ ಹುಡುಗಿ ರೆಡಿ ಇದೆ, ಎಲ್ಲ ರೆಡಿ ಇದೆ, ದುಡ್ಡು ರೆಡಿ ಇದೆ, ಎಲ್ಲ ರೆಡಿ, ಗುರುಬಲವೇ ಇಲ್ಲ. ಎಲ್ಲಿಂದ ಕೊಡ್ತೀರಿ ನೀವು? ಮುಹೂರ್ತ ಭಾಗ ಮುಹೂರ್ತ ಭಾಗ ಕೊಡಬೇಕಾಗ ತುಲಾರಾಶಿಯ ಹುಡುಗನಿಗಾಗ್ಲಿ ಹುಡುಗಿನಿಗಾಗ್ಲಿ ಅಥವಾ ಲಗ್ನಕ್ಕಾಗ್ಲಿ ಗುರುಬಲ ಬೇಕು. ಗುರುಬಲ ಇಲ್ಲ ಜೂನಿಂದ ಇಲ್ಲಿವರೆಗೂ, ಇನ್ನೂ ಸ್ವಲ್ಪ ದಿನ ಕಾಯ್ಬೇಕು. ಕಷ್ಟ ಜೀವಿಗಳು ಅಣ್ಣ ತಮ್ಮಂದಲ್ಲಿ ಏನೋ ಪ್ರೀತಿ ವಿಶ್ವಾಸ ಏನ್ ಪಂಚಮ ಶನಿ ಕಟ್ಟ ಮಕ್ಕಳಿಂದ ಒಳ್ಳೇದಾಗತಕ್ಕಂಥ ಯೋಗ ಕಾಣ್ತಾ. ಪಂಚಮ ಶನಿ ಪಂಚಮ ಶನಿ ಇತ್ತ ಮಕ್ಕಳು ಓದ್ತೇನಪ್ಪ, ಏನ್ ಊಟ ಮಾಡ್ತೀರಪ್ಪ ಅಂತ ದುಡ್ಡು ತಗೊಂಡೋಗಿ ಇನ್ನೆಲ್ಲೋ ಹೋಗ್ಬಿಟ್ಟ ಎಲ್ಲ ಫ್ರೆಂಡ್ಸ್ಗಳು ಸೇರ್ಕೊಂಡೆ. ಫ್ರೆಂಡ್ಸ್ ಒಳ್ಳೇದಿಲ್ಲ, ಚಂಚಲ ಮನಸ್ಸು. ಏನೋ ಮಗ ಏನೋ ಪಾಪ ಅಮ್ಮನ ಕೆಲ್ಸಕ್ಕೆ ಹೋಗ್ತಾರೆ, ಅಪ್ಪನ ಕೆಲ್ಸಕ್ಕೆ ಹೋಗ್ತಾರೆ, ಮಗ ಏನು ತಿಂಡಿ ಮಾಡಕ್ ಹೋಗ್ಲ, ಅಲ್ಲೇ ಎಲ್ಲ ಊಟ ಮಾಡ್ಕೊಂಡ್ಬಿಡು, ಒಂದ್ ನೂರು ರೂಪಾಯಿನ ಇನ್ನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಟಿರ್ತಾರೆ ಅನ್ಕೊಳ್ಳಿ, ಸಾಕು ಅವ್ರು ಎಲ್ಲಾ ಸೇರ್ಕೊಂಡು ಐನೂರು ಐನೂರು ಮುನ್ನೂರು ಮುನ್ನೂರು ಸೇರ್ಕೊಂಡು ಎಲ್ಲ ಹೋದ್ರು. ಅಲ್ಲೇ ಹೆಂಗೆ ಧರ್ಮ ವ್ಯಯಸ್ಥಾನದಲ್ಲಿ ರಾಷ್ಟ್ರಾಧಿಪತಿ ವ್ಯಯಸ್ಥಾನದಲ್ಲಿ ಕೇತು ಹೊಟ್ಟೆ ಕೂತ್ಕೊಂಡಿದೆ, ಹಿಂಗೆ ಮಾಡದವ. ಇದು ಶತಸಿದ್ಧ. ಪಾಪ ಮಕ್ಕಳಿಗೆ ಊಟ ಮಾಡ್ಲಿ, ನಾವು ಕೆಲ್ಸಕ್ಕೆ ಹೋಗ್ತೇವಲ್ಲ, ಏನೋ ಮಾಡಕ್ಕಾಗ್ಲಿಲ್ಲ, ಮಕ್ಳಿಗೆ ಏನೋ ಒಂದ್ ಕೇಳ್ದೋ, ಏನೋ ಒಂದ್ ತಿಂಗಳು ಪಿಜ್ಜಾ ಬರ್ಗರ್ ಇಲ್ಲ ಇನ್ನೇನೋ ತಿನ್ಕೊಂಡ್ಬಿಡ್ತವೆ, pizza burger Coca Cola Cola ಆಗತಕ್ಕಂಥ ಯೋಗ. ಹೋಯ್ ದುಡ್ಡು ಬರ್. ಕೆಲಸ್ಥಾನದಲ್ಲಿ ಚಂದ್ರ ಇದ್ದಂಗೆ ಇರ್ತದೆ, ಫ್ರೆಂಡ್ಗಳಿಂದಲೇ ಮೋಸ ಆಗುತ್ತೆ. ಮೋಸ ಅನ್ನೋದಕ್ಕಂತಲ್ಲ, ಎಂಜಾಯ್ಮೆಂಟ್, ಮೋಸ ಇಲ್ಲ. ಈಗ ಎಲ್ಲದು ಏನೇ ಆಗಲಿ ಮಕ್ಕಳುಗಳು ಎಂಜಾಯ್ ಮಾಡ ಪಂಚಮಶನಿ ಕಾಟ ಮತ್ತೆ ಏನಿಲ್ಲ. ಮತ್ತು ಆರೋಗ್ಯದ ಬಗ್ಗೆ ಜಾಸ್ತಿ ಗಮನ ಕೊಡಿ. ಶೀತ ಕೆಮ್ಮು ಜ್ವರ ಸ್ವಲ್ಪ ದಿನಕ್ಕೆ ಆಗ್ತಾ ಇದೆ ತುಲಾರಾಶಿಯವರಿಗೆ. ಇನ್ನೇನ್ ಸ್ವಲ್ಪ ದಿನ ಗುರು ಚೇಂಜ್ ಆದ ಅಂತ ಪಕ್ಷದಲ್ಲಿ ಮತ್ತೆ ಮಂಗಳ ಹೋದ ಶುಭಕರವಾದ ಯೋಗ ಬರ್ತಾ ಇದೆ ತುಲಾರಾಶಿಯವರಿಗೆ, ಒಳ್ಳೇದಾಗತ್ತೆ. ವೃತ್ತಿ ರಂಗದಲ್ಲೂ ಅನುಕೂಲ ಆಗತಕ್ಕಂಥದ್ದು, ಎಲ್ಲ ರಂಗದಲ್ಲೂ ಶುಭವನ್ನು ಪಡತಕ್ಕಂಥದ್ದು. ಶುಕ್ರನಿಗೆ ವಿಶೇಷವಾಗಿ ಗುರುವಾರ ಗುರುವಾರ ಆದ್ರೂ ಕೂಡ ಒಂದು ಕೇತುವಿನ ದೇವಸ್ಥಾನಕ್ಕೆ, ಗಣಪತಿ ದೇವಸ್ಥಾನಕ್ಕೆ ಇಪ್ಪತ್ತೊಂದು ಗರ್ಕೆಯನ್ನು ಕೊಟ್ಬಿಡಿ ಸಾಕು. ಆ ಇಪ್ಪತ್ತೊಂದು ಗರ್ಕೆಯನ್ನು ಕೊಟ್ಟದ ಮೂಲಕವಾಗಿ ಕೂಡ ನಿಮ್ಗೆ ಒಂದು ಪರಿಹಾರ ಭಾಗವಾಗಿ ನೋಡಿ ಗರ್ಕೆ ಕೊಟ್ಬಿಡಿ. ಗರ್ಕೆ ಕೊಡಕ್ಕಾಗ್ಲಿಲ್ಲ, ಅಯ್ಯೋ ಗರ್ಕೆಯಲ್ಲಿ ಕಿತ್ಕೊಂಡ್ಬಿಡಕ್ ಹೋಗೋಣಪ್ಪ, ನಮ್ಗೆ ಆಗಲ್ಲ ಗರ್ಕೆ ಕೇಳಕ್ಕೆ ಅಂತಂದಲೆ ಓಂ ಗಂ ಗಣಪತಿಯ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಹೇಳ್ಕೊಂಬಿಡಿ. ನಿಮ್ಮ ಮನೆಯಲ್ಲೇ ಕೂತ್ಕೊಂಡೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ ನೀವು. ಗಣಪತಿಯ ದರ್ಶನದಿಂದ, ಅದು ಯಾವ ಗಣಪತಿ? ಬಲ ಬಲಮುರಿ ಗಣಪತಿ ದರ್ಶನದಿಂದ, ಬಲಮುರಿ ದರ್ಶನದಿಂದ ನೀವು ಒಂದು ಗಣಪತಿಗೆ ಒಂದು ಸಂಕಲ್ಪ ಇಟ್ಕೊಂಡು ಕೂಡ ನಿಮಗೆ ಈ ತುಲಾರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಫಲ ಬರುತ್ತೆ. ಒಳ್ಳೇದಾಗ್ಲಿ ಮಾಡ್ಕೊಳ್ಳಿ.
ಮುಂದಿನ ಭಾಗದಲ್ಲಿ ಆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅಂದ್ರೆ ಸಿಟ್ಟು ಕೋಪ ಜಾಸ್ತಿ, ಎಲ್ಲರಿಗೂ ಹೆದರ್ಸ್ಕೊಂಡ್ಬಿಡ್ತಾರೆ ಇವ್ರು. ಯಾಕಂದ್ರೆ ಆಸ್ತಿ ಇರುತ್ತೆ, ಜ್ಞಾನ ಇರುತ್ತೆ, ಬುದ್ಧಿ ಇರುತ್ತೆ, ಶಕ್ತಿ ಇರುತ್ತೆ. ರಾಜಕೀಯ ರಂಗದಲ್ಲಿ ಆಲ್ಮೋಸ್ಟ್ ಆಗಿರ್ತಕ್ಕಂಥದ್ದು ಇವರೇ ವೃಶ್ಚಿಕ ರಾಶಿಯವರು. ಸಿಟ್ಟು ಕೋಪ, ಸಿಟ್ಟು ಮಾಡ್ಬೇಕಾಗ ಸಿಟ್ಟು ಕೋಪ ಕೆಲವು ಕಡೆ ಏನ್ ಮಾಡಕ್ಕಾಗಲ್ಲ, ಮಾಡ್ಬೇಕಾಗತ್ತೆ. ಸಮಯ ಸಂದರ್ಭ ಬಂದ ಮನೆ ಮನೆಗೆ ಹೋಗಿ ನಮಸ್ಕಾರ, ಓಟಾಕ್ರಪ್ಪ ಓಟಾಕ್ರಪ್ಪ ಓಟಾಕ್ರಪ್ಪ. ಈ ವೃಶ್ಚಿಕ ರಾಶಿ ಜಾಸ್ತಿ ಇದೆ, ನಮ್ಗೆ ಗೊತ್ತಿದ್ದಾನೆ. ಒಳ್ಳೇದಾಗತ್ತೆ. ಒಂದು ಒಂದು ಸ್ಥಾನದಲ್ಲಿ ಕುತ್ಕೊಂಡಾಗ ಒಳ್ಳೇದು ಕೆಲಸನೂ ಆಗತ್ತೆ, ಒಂದು ಈ ತರ ಲೋಪದೋಷಗಳು ಆಗತಕ್ಕಂಥದ್ದು ಖಂಡಿತವಾಗಿರುತ್ತೆ. ಇವತ್ತು ಮೇಜರ್ ಆಗಿರ್ತಕ್ಕಂಥದ್ದು ಏನೇ ಇವತ್ತು ಏನೇ ಇದ್ರೂ ಕೂಡ ಶುಭ ಫಲ ಬರತಕ್ಕಂಥದ್ದು ಇವತ್ತು ವೃಶ್ಚಿಕ ರಾಶಿ ರಾಜಕೀಯ ರಂಗದಲ್ಲಿ ಯಾರು ಇರ್ತೀರೋ, ಏನಾದ್ರೂ ಒಂದು ಲಿಟಿಗೇಷನ್ ಇದೆಯೋ, ಅದು ಪ್ರಾಪರ್ಟಿ ಏನಾದ್ರು ಇದೆಯೋ, ಪೂರ್ವದಿಂದ ಬರತಕ್ಕಂಥದ್ದು, ಮಾಡತಕ್ಕಂಥ ವೃತ್ತಿರಂಗದಲ್ಲಿ ಏನಾದ್ರು ಲೋಪದೋಷಗಳು ಇದ್ದು ಅಂದ್ರೆ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂಥ ಯೋಗ ವೃಶ್ಚಿಕ ರಾಶಿಯವರಿಗೆ ಇಂದು ಕೋರ್ಟ್ ಕಚೇರಿಯಲ್ಲಿ ಬರತಕ್ಕಂಥದ್ದು ಏನಾದ್ರು ತೀರ್ಮಾನಗಳು ಬರಬೇಕು ಅನ್ನತಕ್ಕಂಥ ವಿಚಾರವಾಗಿ ನೋಡಿದಾಗ ಜಯ ಸುದ್ದಿ. ಸನಾತನ ಧರ್ಮ ಕಾರ್ಯಕ್ರಮ ನಾನೇನ್ ಹೇಳ್ತಿಲ್ಲ ಇಲ್ಲಿ. ಸನಾತನ ಧರ್ಮ ಕಾರ್ಯಕ್ರಮದಲ್ಲಿ ಪೂರ್ವ ಸಿದ್ಧಾಂತದಲ್ಲಿ ಗುರುವಿನ ಅನುಗ್ರಹ ಇದ್ದಾಗ ಏನ್ ಮಾಡ್ತಾನೆ, ಅದಕ್ಕೆ ಫಲ ಕೊಡ್ತಾನೆ ವೃಶ್ಚಿಕ ರಾಶಿ. ಯಾರು ಹೆದರ್ಬೇಕಾಗಿಲ್ಲ ಇವತ್ತು. ವೃಶ್ಚಿಕ ರಾಶಿಯಲ್ಲಿ ಯಾರ್ಯಾರು ರಾಜಕೀಯ ರಂಗದಲ್ಲಿ ಇರ್ತೀವೋ ನಾನಾ ರೀತಿಯ ಕಷ್ಟ ಪರಿಹಾರ ಆಗತಕ್ಕಂತೆಲ್ಲ ಆ ಯಾರು ಪರಿಹಾರ ಮಾಡಿ ಗುರು ಪರಿಹಾರ ಮಾಡ್ಬಿಡ್ತಾನೆ. ನೀವು ಏನೇ ಮಾಡಿದ ಒಂದು ಗುರುವಿನ ಮೂಲಕವಾಗಿ ಬಂದಂತ ವಿದ್ಯೆ ಎಲ್ಲದೂ ಕೂಡ ಅವನಿಗೆ ಜ್ಞಾನವನ್ನು ಕೊಡ್ತಾನೆ. ಲೋಪದೋಷಗಳು ಇರ್ತಕ್ಕಂಥ ಹಿಂಗಾಯ್ತು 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 ಅನ್ನತಕ್ಕಂಥದ್ದು ಎಲ್ಲದನ್ನು ಕೂಡ ಪರಿಗಣಿಸಿ ಶುಭಯೋಗ ಬರತಕ್ಕಂಥದ್ದೇ ಇಂದು ವೃಶ್ಚಿಕ ರಾಶಿ ರಾಜಕೀಯ ರಂಗದಲ್ಲಿ ಇದ್ದವರಿಗೆ. ಸನಾತನ ಧರ್ಮ ಕಾರ್ಯಕ್ರಮ ಏನು ಹೇಳೋದು, ಎಲ್ಲದೂ ಸೇರ್ಬಿಡ್ತೀವಿ ನಾವು, ಎಲ್ಲದೂ ಹೇಳ್ಬಿಡ್ತೀವಿ, ನಮ್ದೇನೇ ಇಲ್ಲ ಇಲ್ಲಿ. ಮಾಮೂಲು ನಾವು ಪ್ರೋಗ್ರಾಮ್ ಮುಗಿಸ್ಕೊಂಡ್ಮೇಲೆ ಮತ್ತೆ ನಾವು ಸ್ವಾಮಿ ಶರಣನೇ. ಕರ್ಮ ಅಂತಕ್ಕಂಥದ್ದು ಇದೆ, ಎಲ್ಲದೂ ಒಂದು ಸಿದ್ಧಾಂತ ಅನ್ನತಕ್ಕಂಥದ್ದು ಇರುತ್ತೆ. ಇದೇ ಬೇಕು ಮನುಷ್ಯನಿಗೆ, ಜ್ಞಾನ ಬೇಕು, ಒಂದು ಶಕ್ತಿ ಬೇಕು, ಒಂದು ಗುರುವಿನ ಉಪದೇಶ ಬೇಕು. ಇಲ್ಲ ಐದು ಬೆರಳು ನಮಗೆ ಸರಿ ಇಲ್ಲಪ್ಪ, ಆದ್ರೂ ನಾವು ಹೊಂದ್ಕೊಂಡಿಲ್ವಾ ಅಗ್ನಿ ಭೂಮಿ ಪಂಚಾಗ್ನಿಗಳನ್ನೇ ಇಟ್ಕೊಂಡ್ಬಿಟ್ಟಿದೀವಿ. ಇದರಲ್ಲಿ ಇದ್ರು ಅಗ್ನಿನ ಇಟ್ಕೊಂಡಿವಿ, ವಾಯು ಇಟ್ಕೊಂಡಿದ್ವಿ, ಜಲ ಇಟ್ಕೊಂಡಿವಿ, ಭೂತಿ ಇಟ್ಕೊಂಡಿವಿ, ಪ್ರಕೃತಿ ಇಟ್ಕೊಂಡಿದ್ವಿ, ಎಲ್ಲದೂ ಸಮಾನವಾಗಿ ನಡ್ಕೊಂಡು ಹೋಗ್ತಾ ಇಲ್ವ ನಾವು? ಈ ಸಮಾನವಾಗಿ ನಡ್ಕೊಂಡು ಹೋಗ್ತಾ ಇದೆ ಅನ್ನತಕ್ಕಂಥ ವಿಚಾರವಾಗಿ ನೋಡಿದಾಗ ವೃಶ್ಚಿಕ ರಾಶಿಗೆ ಶುಭ ಯೋಗದ ಮೇಲೆ ಶುಭ ಫಲ ಬರತಕ್ಕಂಥದ್ದು. ಅಷ್ಟಮದಲ್ಲಿ ಒಂದು ಕುಜ ಇದೆ. ಅಷ್ಟಮದಲ್ಲಿ ಕುಜ ಇದ್ದಾಗ ಒಂದು ಕುಜದೋಷ ಅನ್ನತಕ್ಕಂಥದ್ದು ಖಂಡಿತವಾಗಿ ಕಾಣ್ತಾ ಇದೆ. ಅಷ್ಟಮದಲ್ಲಿ ಕುಜದೋಷ ಇದ್ದವರು ಕುಜ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡ್ಕೊಂಡ್ಬಿಡಿ, ಅಲ್ಲೂ ಕೂಡ ಒಳ್ಳೇದಾಗತಕ್ಕಂಥದ್ದೇ. ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯಿಂದ ಶುಭಯೋಗ. ಕರ್ಮಸ್ಥಾನದಲ್ಲಿ ರವಿ ಇದನ್ನು ಏನು ಯೋಚನೆ ಮಾಡ್ಬಿಡಿ, ಎಲ್ಲ ಒಳ್ಳೇದೇ ಒಳ್ಳೇದೇ. ಇನ್ನೂ ಕೆಲವು ದಿನ ನಡೀತಾ.
ಚೆಲ್ತಾರ ತಾಯಿ. ಆ ತರ ಇರ್ತಕ್ಕಂಥ ಯೋಗ ಈ ಇವರಿಗೆ, ಈ ವೃಶ್ಚಿಕ ರಾಶಿಯವರಿಗೆ. ಜನಸ್ಥಾನದಲ್ಲಿ ಚಂದ್ರ ಚಂಚಲ ಮತ್ತು ಅಯ್ಯೋ ಏನಾಗ್ಬಿಡುತ್ತೋ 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 ಅಂತ ಫಲಫಲದಲ್ಲಿ ನೋಡ್ತಾ ಇರ್ತೀರಿ ವೃಶ್ಚಿಕ ರಾಶಿಯವರು. ಎಲ್ಲ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಯಾಕಂದ್ರೆ ವ್ಯಯಸ್ಥಾನಾಧಿಪತಿ ಕೂಡ ಲಾಭಸ್ಥಾನ ಕೇತು ಕೂತ್ಕೊಂಡಿದ್ದಾನೆ, ಒಳ್ಳೇದನ್ನೇ ಮಾಡ್ತಾನೆ. ಏನ್ ಹೇಳ್ತಾನೆ, ಶುಭಯೋಗ, ಒಳ್ಳೆ ರಿಸಲ್ಟ್, ಒಳ್ಳೆ ಫಲ ಬರುತ್ತೆ. ಯಾರ್ಯಾರು ಎಕ್ಸಾಮ್ ಬರ್ತಿರ್ತಾರ ಒಳ್ಳೆ ರಿಸಲ್ಟ್ ಬರುತ್ತೆ. ಇವತ್ತು ರಾಜಕೀಯ ರಂಗದಲ್ಲಿ ಹೇಳಿದ್ರೆ ನಮಗೆ ಹೇಳಿಲ್ಲ ಅಂತಕ್ಕಂಥದ್ದು ಬೇಡ. ಮಕ್ಕಳು ಯಾರು ವೃಶ್ಚಿಕ ರಾಶಿ ಇರ್ತಾರೆ, ಎಕ್ಸಾಮ್ ಅಲ್ಲಿ ಒಳ್ಳೆ ಪೇಪರ್ ಕೊಡ್ತಿದ್ದಂಗೆ ಬರೆಯಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಒಳ್ಳೆ ಯೋಗ, ಒಳ್ಳೇದಾಗ್ಲಿ, ಚೆನ್ನಾಗಿರಿ. ಹಾ, ಒಳ್ಳೇದು. ಇದಕ್ಕೆ ಏನ್ ಮಾಡ್ಕೋಬೇಕು ನೀವು? ಲಕ್ಷ್ಮೀ ಮರೆ ಹೋಗಿ, ಲಕ್ಷ್ಮೀ ಮರೆ ಹೋಗಿರೋದ್ರಿಂದ ವ್ಯಯಸ್ಥಾನದಲ್ಲಿರ್ತಕ್ಕಂಥ ಗುರು ಆ ಯಾರೋ ಲಕ್ಷ್ಮಿಯು ಲಾಭಸ್ಥಾನದಲ್ಲಿ ನೀಚ ಸ್ಥಾನದಲ್ಲಿ ಏನು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಒಳ್ಳೇದಾಗತ್ತೆ. ವೃಶ್ಚಿಕ ರಾಶಿ ಏನ್ ಭಯ ಪಡ್ಬೇಡಿ, ಶುಭ ಮಸ್ತು ಯಶಸ್ವಿ ಆಗತ್ತೆ. ಏನ್ ಮಾಡ್ಕೋ, ಗುರುವಾರ ರಾಯರ ಮಠಕ್ಕೆ ಹೋಗಿ ಒಂದು ತುಳಸಿ ಕೊಟ್ಬಿಡಿ. ಯಾರು ಬಂದ್ರು ಅಲ್ಲಿ ವಿಷ್ಣು ವಿಷ್ಣು ಬಂದ ಅಂತ ಲಕ್ಷ್ಮಿ ಇದೆ, ಎಲ್ಲ ದೋಷಗಳು ಪರಿಹಾರ ಆಗತಕ್ಕಂಥ ಯೋಗ ವೃಶ್ಚಿಕ ರಾಶಿಯವರು. ಮುಂದಿನ ಭಾಗದಲ್ಲಿ ಬರತಕ್ಕಂಥದ್ದು ವಿಶೇಷವಾಗಿ ಧನುಸ್ಸು ರಾಶಿ. ಆ ಧನುಸ್ಸು ರಾಶಿಪತಿಯಲ್ಲಿ ರಾಯ ರಾಶಿಯಲ್ಲಿ ಚಂದ್ರ ಇದನ್ನು ಶುಭ ಯೋಗ. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಏರುಪೇರು, ತಾಯಿ ಮಾತೃ ಸ್ಥಾನದಲ್ಲಿ ಆ ಏರು ಏರುಪೇರು ಆಗತಕ್ಕಂಥದ್ದು. ಷಷ್ಟಾಷ್ಟಕದಲ್ಲಿ ಒಳ್ಳೇದಿಲ್ಲ. ಏನ್ ಧನುಸ್ಸು ರಾಶಿ ಯಾವ ಮೂಲದಲ್ಲೂ ನೋಡಿದ್ರು ಕೂಡ ನಂಗೆ ಲಾಭಸ್ಥಾನದಲ್ಲಿರ್ತಕ್ಕಂಥ ಶುಕ್ರನು ಕೂಡ ವ್ಯಯ ಸ್ಥಾನದಲ್ಲಿ ನೀಚ ಸ್ಥಾನದಲ್ಲಿ ಕೂತು ಬಿಟ್ಟಿದ್ದಾನೆ. ಧನುಸ್ಸು ರಾಶಿ ಭಗವಂತನೇ ಕಾಪಾಡ್ಬೇಕು ನಿಮಗೆ, ಶನಿನೇ ಕಾಪಾಡ್ಬೇಕು, ಗುರುನೇ ಕಾಪಾಡ್ಬೇಕು. ಅದಕ್ಕೆ ಏನ್ ಮಾಡ್ಕೋ, ಗುರು ರಾಯರ ವಾರ, ಶಿರಡಿ ಸಾಯಿಬಾಬರ ವಾರ, ಅಲ್ಲಿ ಹೋಗಿ ಒಂದು ಏನೋ ಒಂದು ಆ ಭಗವಂತನಲ್ಲಿ ಕೇಳ್ಕೊಳ್ಳಿ. ಆ ಭಗವಂತನಲ್ಲಿ ಕೇಳ್ಕೊಳ್ಳೋದ್ರಿಂದ ಶುಭವಾಗತಕ್ಕಂಥದ್ದು, ಯಶಸ್ವಿ ಆಗತಕ್ಕಂಥದ್ದು, ಒಳ್ಳೆ ಆಗತಕ್ಕಂಥದ್ದು ಧನುಸ್ಸು ರಾಶಿಯ ಫಲಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಮಕರ ರಾಶಿ. ಆ ಮಕರ ರಾಶಿ ಫಲಫಲವನ್ನು ನೋಡುವಾಗ ಆ ರಾಶಾಧಿಪತಿಯು ಶನಿ ಧನಸ್ಥಾನದ ಹಣಕಾಸು ವಿಚಾರ ತೊಂದರೆ ಇಲ್ಲ. ಅಣ್ಣ ತಮ್ಮದಲ್ಲಿ ಪ್ರೀತಿ ನೊಕ್ಕಲ. ಕೇಂದ್ರ ಪಂಚಮ ಸ್ಥಾನದಲ್ಲಿ ಮಕ್ಕಳಿಂದ ಒಳ್ಳೆ ಒಳ್ಳೆ ಎಜುಕೇಶನ್ ಪಡೆದಕ್ಕಂಥ ಒಳ್ಳೆ ರಿಸಲ್ಟ್ ಪಡೆದ ವೈದ್ಯಕೀಯ ರಂಗದಲ್ಲಿ ಯಾರು ಇರ್ತಾರೆ ಮಕರ ರಾಶಿ ಶುಭ ಪಡೆದ ಮೇಲೆ ಶುಭ. ಷಷ್ಠಾಂತ ಕುಜ ಯಾರ್ಯಾರು ಮೇಜರ್ ಆಪರೇಷನ್ ಮಾಡ್ತಾರೋ ಇವತ್ತೆಲ್ಲ ಶುಭ ಆಗತ್ತ. ಸಾಡೆ ಸಾತ್ ಶನಿ ನಡೀತಾ ವೃತ್ತರಂಗದಲ್ಲಿ ಅನುಕೂಲ ಆಗತಕ್ಕಂಥದ್ದ ಮಕರ ರಾಶಿ ಫಲಫಲದಲ್ಲಿ. ಏನ್ ಮಾಡ್ಕೋಬೇಕು ನೀವು? ವಯಸ್ಸಾದ ಚಂದ್ರ ಕುಜ ಚಂದ್ರನಿಗೆ ಒಂದು ಅಗ್ಗೆಯನ್ನು ಕೊಟ್ಬಿಡಿ, ಶುಭ ಫಲದ ಮೇಲೆ ಶುಭ ಬರತಕ್ಕಂಥದ್ದು. ಹಸುವಿಗೆ ಒಂದು ಮುಷ್ಟಿ ಅಕ್ಕಿ ಕೊಟ್ಬಿಡಿ. ಇವತ್ತೆ ಸುಧವಾಗಿರತಕ್ಕಂಥ ಮಕರ ರಾಶಿ ಇಂದಿನ ಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಕುಂಭರಾಶಿ. ಕುಂಭರಾಶಿ ಇವತ್ತೆ ಸಾಡೆ ಸಾತ್ ಶನಿ ನಿಮಗೂ ಕೂಡ ನಡೀತಾ ಇದೆ. ಸಾಡೆ ಮಧ್ಯಮ ಶನಿ, ಮಧ್ಯಮ ಶನಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಜನ್ಮ ಶನಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಜನ್ಮ ಶನಿ, ಮಧ್ಯಮ ಶನಿ, ಜನ್ಮ ಶನಿ, ಜನ್ಮ ಶನಿ ಕೂತ್ಕೊಂಡಿದ್ರೆ ಸ್ವಲ್ಪ ಏರುಪೇರು, ಏನ್ ತೊಂದರೆ ಇಲ್ಲ. ಹಣಕಾಸು ವಿಚಾರ ಐದಾರು ಇಟ್ಟಾರ್ಕೋಗಿ ಸಾಯಂಕಾಲ ಒಳಗೆ ಒಳ್ಳೆ ದುಡ್ಡು ಮಾಡ್ತೀರಾ. ಗುರುವಿನ ಅದಕ್ಕೆ ಇದೇ ಗಜಕೇಸರಿ ಯೋಗ, ಕೇಂದ್ರಾದಿತ್ಯ ಯೋಗ ಗುರು. ಪಂಚಮ ಸ್ಥಾನ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಡಾಕ್ಟರ್ ಆದ್ರೆ ಒಳ್ಳೆ ಆಪರೇಷನ್ ಮಾಡೋದು ಸಕ್ಸಸ್ ಆಗತಕ್ಕಂಥದ್ದು ಕುಂಭರಾಶಿ.
ಅವರಿಗೆಲ್ಲರಿಗೂ ಕೂಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ, ಶುಭ ಯೋಗ. ಬರೀ ಡಾಕ್ಟರ್ಗೆ ಹೇಳ್ಬಿಟ್ರೆ ರಿಯಲ್ ಎಸ್ಟೇಟ್ ಎಲ್ಗೋಗ್ಬೇಕು ಅನ್ನೋದಕ್ಕಂತ ವಿಚಾರ. ರಿಯಲ್ ಎಸ್ಟೇಟ್ ಶುಭ. ಉಗ್ರ ವೀರಮ ವಿಷ್ಣು ಜ್ವಾಲಸೋ ಸರ್ವತಮುಖಂ ನರಸಿಂಹಂ ಭೀಷಣಂ ಭದ್ರಭುಕ್ತಿ ಮಮಾಮ್ಯಹ ಮಂತ್ರವನ್ನು ಹೇಳ್ಕೊಂಬಿಡಿ. ಎಲ್ಲರಿಗೂ ಕುಂಭರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಫಲ ಬರ್ತಕ್ಕಂಥ ಯೋಗ ಕುಂಭರಾಶಿ. ಮುಂದಿನ ಭಾಗದಲ್ಲಿ ಕಡೆಯದಾಗ ಪಾಪ ದಿನನಿತ್ಯವೂ ಪಾಪ ಎಲ್ಲರದು ಮುಗಿದ್ಮೇಲೆ ನಾವು ಕೂಡ ಸುಸ್ತು ಹೊಡೆದಿರ್ತೀವಿ. ಹನ್ನೆರಡು ರಾಶಿ ಹೇಳೋರು ಆ ನೋಡಿ, ಇಲ್ಲೂ ಯೋಗವಿಲ್ಲ. ಸಾಡೆ ಸಾತ್ ಶನಿ ಇನ್ನೇನ್ ಮಾಡುತ್ತೆ? ಶನಿನ ಬಲನೇ ಇಲ್ಲ, ಇತ್ಲಾಗೆ ಗುರುವಿನ ಬಲನೇ ಇಲ್ಲ, ಕೇಂದ್ರದಲ್ಲಿ ಕುಜ, ಮನೆಯಲ್ಲೂ ಕೂಡ ಒಳ್ಳೆ ವಾತಾವರಣ ಇಲ್ಲ, ದಾಂಪತ್ಯ ಜೀವನದಲ್ಲಿ ಒಳ್ಳೇದಿದೆಯಾ, ಅಲ್ಲೂ ಒಳ್ಳೇದಿಲ್ಲ. ಸಪ್ತಮದಲ್ಲಿ ಕೇತು ರಾಹು ದೃಷ್ಟಿ ನೇರವಾಗಿ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ಆರೋಗ್ಯ ದೃಷ್ಟಿ ಇರ್ತಕ್ಕ ಎಲ್ಲ ಲೋಪದೋಷಗಳು ಇದ್ದಕ್ಕೆ ಒಳ್ಳೇದಾಗ. ಕೇಂದ್ರಾದಿತ್ಯ ಚಂಚಲ ಮನಸ್ಸು ಮಾಡತಕ್ಕಂಥ ವೃತ್ತಿ ರಂಗದಲ್ಲಿ ಏನೋ ಒಂದು ಅಯ್ಯೋ ಹಂಗ್ ಮಾಡಿದ್ರೆ ಹಿಂಗ್ ಮಾಡ್ತೆ ಹಿಂಗ್ ಮಾಡುತ್ತೆ, ಅಯ್ಯೋ ಆ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಈ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರಿಗೆ ಹೇಳ್ತೇವೆ ನೋಡಿ. ಷಷ್ಠಾಷ್ಟಕದಲ್ಲಿ ಬುಧ ಏನೋ ಒಂದು ಲೋಪದ ಒಂದು ಪ್ರಾಜೆಕ್ಟ್ ಮಾಡ್ಬೇಕಾರೆ ಏನೋ ಒಂದು ಲೋಪದೋಷಗಳು ಕಾಣತಕ್ಕಂಥ ಯೋಗ ಮಿಥುನ ರಾಶಿಯವರಿಗೆ. ಸಾಡೆ ಸಾತ್ ಪ್ರಾರಂಭಕ್ಕೆ ಅದಕ್ಕೆ ಏನ್ ಮಾಡುವ, ಆಂಜನೇಯನ ಉಪಾಸನೆ ಮಾಡ್ಕೊಂಬಿಡಿ. ಆಂಜನೇಯನ ಉಪಾಸನೆ ಮಾಡ್ಕೊಂಬಿಡಿ, ಆ ಶುಭ ಮತ್ತು ಯಶಸ್ವಿ ಆಗ್ಲಿ, ಒಳ್ಳೇದು.